ಆಗಿರ್ಬೇಕು. ನಮ್ಗೆ ಹೆಂಗಿರ್ಬೇಕಂದ್ರೆ ಈಗ ಓದುವ ಸಂದರ್ಭದಲ್ಲಿ ಮನ್ಯಾಗ ನೆನಪು ಬರ್ತಿರ್ಬೇಕು. ಮನ್ಯಾಗ ಕೂಲಿ ಕೆಲಸ ಮಾಡ್ತಿರ್ತಾರಲ್ಲ, ಅದು ನೆನೆಸ್ಕೋಬೇಕು ನಾವು. ಅವಾಗ ಆಟೋಮೆಟಿಕ್ ಆಗಿ ಆ ಬುಕ್ದಾಗಿದ್ದಂಥ ಅಕ್ಷರಗಳೆಲ್ಲ ಟಕ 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 ಅಂತ ತಲೆ ಹೋಗ್ಕಂತಾವು. ನೀವು ಮನ್ಯಾಗ ಇದ್ದು ನೆನೆಸಂಗಿಲ್ಲ. ಆ ಬೆಂಗಳೂರು ಸಿಟಿಗೆ ಏನೈತಿ, ಮೈಸೂರು ಸಿಟಿಗೆ ಏನೈತಿ, ಆ ಮಾಲ್ನಾಗ ಏನೈತಿ, ಈ ಮಾಲ್ನಾಗ ಏನೈತಿ ಅಂದ್ರೆ ಏನ ಯಾವಾಗ ಓದಕ್ಕಾಗ್ತದ, ಹೌದಿಲ್ಲ? ನಮಗೆ ಬಡತನ ಗೊತ್ತಿದ್ರೆ ಮಾತ್ರ, ಹಸಿವಿನ ಬೆಲೆ ಗೊತ್ತಿದ್ರೆ ಮಾತ್ರ ಊಟದ ಬೆಲೆ ಗೊತ್ತಿರ್ತದೆ. ಅದು ನಿಮಗೆ ಗೊತ್ತ. ಯಾ ಕಿರಿಕಿರಿ ಹಚ್ಚಿರಿ ಅಂದ್ರೆ ಹಿಂದಗಡೆ ಕಿರಿಕಿರಿ ಹಚ್ಚಿರಿ ಅಂತಂದ್ರೆ ಇನ್ನು ಮುಂದೆ ಒಂದಿನ ನೀ ಏನನ ಕಷ್ಟ ಅಷ್ಟಿಷ್ಟು ಪಡೋದಿಲ್ಲ. ಮುಂದೊಂದಿನ ಅದು ನಮ್ಮ ಕಡೆ ಒಂದೊಂದೇ ಇಂಪಾರ್ಟೆಂಟು. ಕ್ಲಾಸನ್ನ ನೋಡ್ರಿ, ಎಲ್ಲರ ಕ್ಲಾಸ್ ನೋಡ್ರಿ, ಮತ್ತೆ ಯಾವ ಪುಸ್ತಕನ ಓದ್ರಿ, ಏನನ್ನ ಮಾಡ್ರಿ, ಒಟ್ಟ ನೀವು ಸುಧಾರಣೆ ಆಗ್ರಿ ಫಸ್ಟಿಗೆ. ನಮ್ಮ ತರಗತಿ ನೋಡ್ಬೇಕಂತಿಲ್ಲ, ನಮ್ಮ ತರಗತಿ ನೋಡೋಣ ನೋಡ್ರಿ, ಬಿಡೋಣ ಬಿಡ್ರಿ, ನಿಮ್ಮ ಇಷ್ಟ ಅದು. ಬಟ್ ಏನಂತ ಕೊಟ್ರಿಗಿನ ನೀವು ಉದ್ಧಾರ ಆಗೋದು ಕಲೀರಿ ಸಾಕು. ನೀವು ಕುಂತಿಗೆ ಓದೋದು ಕಲೀರಿ. ನಿಮ್ಮ ತಂದೆ ತಾಯಿಗಳ ಬಗ್ಗೆ, ನಿಮ್ಮ ಅಕ್ಕ ತಂಗಿ ಬಗ್ಗೆ ಆಲೋಚನೆ ಮಾಡೋದು ಕಲೀರಿ. ಮದುವೆ ಮಾಡ್ಬೇಕಲ್ಲ, ಹೆಂಗ್ ಮಾಡ್ತಾರೆ ಮದುವೆ? ಈಗ ಆ ಅಣ್ಣ ತಮ್ಮ, ಈಗ ಎಷ್ಟು ಜನ ನೀವು ಆ ಲೈವ್ ಕ್ಲಾಸ್ ನೋಡಕತ್ತೀರಿ ಅಂತ ಕೊಟ್ರಿಗಿನ ನಿಮ್ಮ ಅಕ್ಕ ತಂಗಿ ಇರ್ತಾರೆ, ಮದುವೆ ಹೆಂಗ್ ಮಾಡ್ತೀರಿ? ಲಗ್ನ ಮಾಡ್ಬೇಕಲ್ಲ, ಆ ಲಗ್ನ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು ಹೇಳ್ರಿ? ಓದಲೇಬೇಕೀಗ. ಕುಚ್ಕೊಂಡು ಗಪ್ಚುಪ್ ಕುಂತ್ಗೆಸೆ ಎಂಜಾಯ್ ಮಾಡಬಾರ್ದು. ಓದೋ ವಯಸ್ಸಿನಾಗ ಓದೋದು ಕಲಿಬೇಕು. ಅರ್ಥ ತಿಳ್ಕಾರಿ. ಹಿಂಬಡಿ ಹೆಣ್ಮಕ್ಳು ಓದ್ಬೇಕು. ನೀವು ನೌಕರಿ ತಗೊಂಡ್ರಿಗಿನ ಯಾರಾದ್ರೂ ಆ ವ್ಯಾಲ್ಯೂ ಬರ್ತದ, ಹೌದಿಲ್ಲ? ನಿಮ್ಗೆ ಆಟೋಮೆಟಿಕ್ ಲಗ್ನ ಪಗ್ನ ಎಲ್ಲ ಆಗ್ತದ. ಎಲ್ಲ ಏನು ತಂದೆ ತಾಯಿಗಳ ಆ ಕನಸು ಐತಲ್ಲ, ಅದು ಆಟೋಮೆಟಿಕ್ ನನಸಾಗಿಬಿಡ್ತದ ಅಂತ. ಸರಿ, ನಿದ್ದೆ ಬರ್ತಾ ಆ ಆ ಅಂತ ಆಕಳಿಸಿರ್ತೀರಿ, ಅದು ನಿಮಗೆ ಬಹಳ ಹೈಫೈ ಆಗಿಬಿಟ್ಟದ. ಆಕಳಿಗೆ ಬರಲೇಬಾರ್ದು. ನಮಗೇನು ಗೊತ್ತಾ, ಬಡತನ ನೆನಪಾದ್ರೆ ಆ ಆಕಳಿಗೆ ಬರೋದಿಲ್ಲ, ಏನು ಬರೋದಿಲ್ಲ. ಬುಕ್ ಹಿಡ್ಕಂದ್ರೆ ಬುಕ್ ಶೇಕ್ ಆಗ್ಬೇಕಾಗಿದೆ, ಹಂಗೆ ಸ್ಟಡಿ ಮಾಡ್ಬೇಕು ನೀವು.